ಮಡಿಕೇರಿಯ ನಿಷ್ಠಿ ಪ್ರೊಡಕ್ಷನ್ ಬ್ಯಾನರ್ನಡಿಯಲ್ಲಿ ನಿರ್ಮಾಣಗೊಂಡಿರುವ ಬಿಸಿ ವಿನು ಮಹೇಶ್ ರೈ ನಿರ್ದೇಶನದ ಮಾಸ್ಟರ್ ಮೈಂಡ್ ಕನ್ನಡ ಚಲನಚಿತ್ರ ಜನವರಿ 24ರಿಂದ 7 ದಿನಗಳ ಕಾಲ ಸುಂಟಿಕೊಪ್ಪದ ಗಣೇಶ ಚಿತ್ರಮಂದಿರದಲ್ಲಿ ಪ್ರಾಯೋಗಿಕ ಪ್ರದರ್ಶನ ಕಾಣಲಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ವಿನು ಮಹೇಶ್ ರೈ, ಚಿತ್ರದಲ್ಲಿ ಕೊಡಗಿನ ಅನೇಕ ಕಲಾವಿದರು ಅಭಿನಯಿಸಿದ್ದು, ಬಹುತೇಕ ಚಿತ್ರೀಕರಣ ಜಿಲ್ಲೆಯಲ್ಲೇ ನಡೆದಿದೆ ಎಂದರು. ಸಾಹಸ, ಸಾಂಸಾರಿಕ ಮತ್ತು ಹಾಸ್ಯಭರಿತವಾಗಿರುವ ಮಾಸ್ಟರ್ ಮೈಂಡ್ ಚಿತ್ರವನ್ನು ಕುಟುಂಬ ಸಮೇತರಾಗಿ ವೀಕ್ಷಿಸಬಹುದಾಗಿದೆ. ಕೊಡಗಿನ ಎಲ್ಲ ಶಾಲಾ ಕಾಲೇಜುಗಳಿಗೆ ಹಾಗೂ ಪತ್ರಕರ್ತರಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಆಕಸ್ಮಿಕವಾಗಿ ಸಿಕ್ಕಿದ ಶ್ರೀಮಂತನ ಡೈರಿಯೊಂದನ್ನು ಓದಿದ ಮೂವರು ಕಳ್ಳರು ಆ ಶ್ರೀಮಂತನ ಮನೆ ಸೇರಿಕೊಳ್ತಾರೆ. ಮೋಸ ಮಾಡಲೆಂದು ಬಂದ ಮೂವರು ಅಲ್ಲಿ ಸಿಕ್ಕ ತಾಯಿ ಪ್ರೀತಿಯಿಂದ ತಮ್ಮ ವಂಚನೆಯ ಗುಣವನ್ನು ಬಿಟ್ಟು ಪ್ರೀತಿಗಾಗಿ ಮನಮಿಡಿಯುತ್ತಾರೆ. ಅಲ್ಲದೆ ಅನಾರೋಗ್ಯ ಪೀಡಿತ ತಾಯಿಯ ಜೀವ ಉಳಿಸುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುವ ಕಥೆಯನ್ನು ಮಾಸ್ಟರ್ ಮೈಂಡ್ನಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ನಾಲ್ಕು ಹಾಡು ಮತ್ತು ನಾಲ್ಕು ಸಾಹಸ ದೃಶ್ಯಗಳು ಚಿತ್ರಕ್ಕೆ ಹೆಚ್ಚಿನ ಆಕರ್ಷಣೆಯನ್ನು ತಂದುಕೊಟ್ಟಿದೆ. ಕೊಡಗಿನಲ್ಲೇ ಹುಟ್ಟಿ ಬೆಳೆದ ಕಾರಣಕ್ಕಾಗಿ ಅಭಿಮಾನದಿಂದ ಸುಂಟಿಕೊಪ್ಪದ ಗಣೇಶ್ ಚಿತ್ರಮಂದಿರದಲ್ಲಿ 7 ದಿನ ಪ್ರಾಯೋಗಿಕ ಪ್ರದರ್ಶನ ಮಾಡಲಾಗ್ತಿದೆ. ಅಭಿಮಾನ ಮತ್ತು ಸಿನಿಮಾಸಕ್ತಿಯಿಂದ ಚಿತ್ರ ನಿರ್ಮಿಸಿದ್ದೇವೆ ಹೊರತು ಲಾಭ ಮಾಡುವುದಕ್ಕಾಗಿ ಅಲ್ಲ. ಇದು ನನ್ನ ನಿರ್ದೇಶನದ ಮೂರನೇ ಚಿತ್ರವಾಗಿದ್ದು, ಜಿಲ್ಲೆಯ ಜನ ಬಂದು ಚಿತ್ರ ವೀಕ್ಷಿಸಿ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದರು. ಚಿತ್ರದಲ್ಲಿ ಆದಿಕೇಶ, ಅರ್ಚನಾ ರಾವ್, ದಿಶಾ ಪೂವಯ್ಯ, ಉಮೇಶ್ ಮಿಜಾರ್, ರಾಘವೇಂದ್ರ ರೈ, ಉಗ್ರಂ ಮಂಜು, ವಿನಯ್ ಪ್ರಸಾದ್, ಜೈ ಜಗದೀಶ್, ಶ್ರೀನಿವಾಸ್ ಮೂರ್ತಿ, ಅರವಿಂದ್ ಬೋಳಾರ್, ಸುಂದರ್ ರೈ ಮಂದಾರ, ರಾಧಿಕಾ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ನಿರ್ದೇಶಕ ವಿನು ಮಹೇಶ್ ಅವರು ಸಾಹಿತ್ಯ ರಚನೆಯೊಂದಿಗೆ ಈ ಚಿತ್ರಕ್ಕೆ ನಿರ್ಮಾಪಕರೂ ಆಗಿದ್ದಾರೆ. ನಾಗರಾಜ್, ಆದಿಕೇಶವ್ ಬಂಡವಾಳ ಹೂಡಿದ್ದಾರೆ. ಫೆಬ್ರವರಿ ತಿಂಗಳಿನಲ್ಲಿ ರಾಜ್ಯಾದ್ಯಂತ ಮಾಸ್ಟರ್ ಮೈಂಡ್ ಚಿತ್ರ ತೆರೆ ಕಾಣಲಿದೆ ಎಂದರು.
ಇಶ್ಯೂ ಮಾಡಿದ್ದಾರೆ. ಎಲ್ಲ ಅಪ್ಲೋಡ್ ಎಲ್ಲ ಆಗಿದೆ, ಚೆನ್ನೈಲಿ ಅಪ್ಲೋಡ್ ಆಗಿದೆ. ಇದನ್ನು ನಾವು ನಾಳೆ ಸಂಜೆ ಸುಂಟಿಕೊಪ್ಪದಲ್ಲಿ ಪ್ರಾಯೋಗಿಕ ಪ್ರದರ್ಶನ ಆಗಿ ಆರಂಭಿಸ್ತಾ ಇದ್ದೀವಿ ಚಿತ್ರನ. ಒಂದು ವಾರಗಳ ಕಾಲವರೆಗೆ ಸುಂಟಿಕೊಪ್ಪದಲ್ಲಿ ಇರ್ತದೆ. ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ಶಾಲೆ ಮಕ್ಕಳಿಗೆ ಎಲ್ಲ, ಕೊಡಗಿನ ಎಲ್ಲ ಶಾಲಾ ಮಕ್ಕಳಿಗೂ ಹಾಗೂ ನಮ್ಮ ಕೊಡಗಿನ ಎಲ್ಲ ಪತ್ರಕರ್ತ ಮೀಡಿಯಾ ಇವರಿಗೆ ಉಚಿತವಾಗಿ ಇದರಲ್ಲಿ ಅವಕಾಶ ಕಲ್ಪಿಸಿದ್ದೀವಿ. ಕೊಡಗಿನ ಬಹುತೇಕ ಕಡೆನೇ ಇದು ಶೂಟಿಂಗ್ ಮಾಡಿದ್ದೀವಿ. ಹಾಗೆ ಪ್ರಮುಖ ತಾರಾಗಣದಲ್ಲಿ ಆದಿಕೇಶ್ ಮತ್ತು ಅರ್ಚನಾ ರಾವ್ ಮತ್ತು ಕೊಡಗಿನವರೇ ಆದ ದಿಶಾ ಪೂವಯ್ಯ, ಜೈ ಜಗದೀಶ್, ವಿನಯ್ ಪ್ರಸಾದ್ ಮತ್ತು ಉಗ್ರಂ, ಈಗ ಬಿಗ್ ಬಾಸ್ ಅಲ್ಲಿ ಅಭಿನಯಿಸ್ತಾ ಇರುವಂತಹ ಇವರು ಉಗ್ರಂ ಮಂಜು ಅವರು ಇದ್ದಾರೆ. ಹಾಗೆ ನಮ್ಮ ಮಂಗಳೂರಿನ ಹಾಸ್ಯ ಕಲಾವಿದರಾದ ಅರವಿಂದ್ ಬೋಳಾರ್, ಉಮೇಶ್ ಮಿಜಾರ್ ಮತ್ತು ಪಂಚರಂಗಿ ಪಾಂಪಾಂ ಅಂತ ಒಂದು ಮೀನನಾಥ್ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಐತಲ್ ಅವರ ಹೆಸರು. ಅವರು ಎಲ್ಲ ಪ್ರಮುಖ ತಾರಾಗಣದಲ್ಲಿ ಚಿತ್ರದಲ್ಲಿದ್ದಾರೆ.
ಮತ್ತು ಈ ಚಿತ್ರದ ಕತೆ ಏನು ಅಂತ ಹೇಳಿದ್ರೆ ಸರ್, ಇದೊಂದು ಕಾಮಿಡಿ ಮತ್ತು ಆ್ಯಕ್ಷನ್ ಮೂವಿ ಆಗಿದೆ. ಇದರಲ್ಲಿ ಒಂದು ಮೋಸ ಮಾಡೋಕ್ಕೆ ಅಂತ ಬಿಟ್ಟು ಒಬ್ಬ ಆಗರ್ಭ ಶ್ರೀಮಂತನ ಮನೆಗೆ ಸೇರ್ಕೊಳ್ತಾರೆ ಮೂರು ಜನ ಕಳ್ಳರು. ಆದರೆ ಅಲ್ಲಿ ಒಂದು ತಾಯಿ ಪ್ರೀತಿನ ಅವರು ಕಂಡು ತಬ್ಬಲಿಯಾದ ಇವರಿಗೆ ಅದರ ಮೇಲೆ ಅವರ ಏನು ಮೋಸ ವಂಚನೆ ಮಾಡಬೇಕು ಅಂತ ಬಂದಿರ್ತಾರೆ, ಅದನ್ನೆಲ್ಲ ಮರೆತು ಅಲ್ಲಿ ತಾಯಿ ಪ್ರೀತಿಗೋಸ್ಕರ ತಮ್ಮ ಪ್ರಾಣವನ್ನೇ ಪಣಕ್ಕಾಗಿ ಇಟ್ಟು ಹೋರಾಡ್ತಾರೆ. ಚಿತ್ರದ 70%ವರೆಗೆ ನಾವು ಅದನ್ನ ಕಾಮಿಡಿಯಾಗಿ ತಂದಿದ್ರೆ, ಆ್ಯಕ್ಷನನ್ನು ಕೂಡ ಭರ್ಜರಿಯಾಗಿ ತಂದಿದ್ದೀವಿ. ನಾಲ್ಕು ಫೈಟ್ ಇದೆ. ಅದರಲ್ಲಿ KGF movie ಮಾಡಿದಂಥ ಇವರು ವಿಕ್ರಮ್ ಅಂತ ಬಿಟ್ಟು ಅವರು ಈ ಫೈಟನ್ನ ಇದರಲ್ಲಿ ಅವರು ಮಾಡಿದರೆ, ಇನ್ನೊಂದು ಫೈಟನ್ನ ಪಳನಿ ರಾಜ್ ಅಂತ ಬಿಟ್ಟು, ಅದು ರಜನಿಕಾಂತ್ ಇದರಲ್ಲಿ ಮಾಡಿದಂಥ ತಮಿಳ್ನಾಡಿನವರು, ರಜನಿಕಾಂತ್ ಮೂವಿಗೆ ಮಾಡಿದಂಥ ಈ ಎರಡು ದೊಡ್ಡ ದೊಡ್ಡ ಸಾಹಸ ನಿರ್ದೇಶಕರನ್ನ ಕರ್ಕೊಂಬಂದು ಈ ಸಿನಿಮಾದಲ್ಲಿ ನಾವು ಇದು ಮಾಡಿದ್ದೀವಿ. ಹಾಗೆ ಇದರಲ್ಲಿ ಕೊಡಗಿನ ಆದಷ್ಟು ಮ್ಯಾಕ್ಸಿಮಮ್ ಕೊಡಗಿನಲ್ಲಿ ಚಿತ್ರೀಕರಣ ಮಾಡಿದ್ವಿ. ನಾಲ್ಕು ಹಾಡಿದೆ, ನಾಲ್ಕು ಫೈಟ್ ಇದೆ.
ಸುದ್ದಿಗೋಷ್ಠಿಯಲ್ಲಿ ವ್ಯವಸ್ಥಾಪಕ ಜಬ್ಬಂಡ ಕಿರಣ್, ನಿರ್ಮಾಣ ಸಹಾಯಕರಾದ ಪಿಎಚ್ ರಜಾಕ್, ಖಳನಟರುಗಳಾದ ಪೊರಿಮಂಡ ಲೋಕೇಶ್, ಬಿಸಿ ನಾರಾಯಣ್ ಹಾಜರಿದ್ದರು.